ವೀಕ್ಷಕರೇ ನಮಸ್ಕಾರ. ನಾನಾಗಲೇ ಅನೇಕ ವಿಚಾರಗಳನ್ನು ಧರ್ಮಸ್ಥಳದ ಕುರಿತಂತೆ ನಿಮ್ಮ ಮುಂದೆ ಇಡುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಧರ್ಮಸ್ಥಳದ ಬೇರೆ ಬೇರೆ ಭಾಗಗಳಿಗೆ ಹೋಗಿ ಅಲ್ಲಿನ ವಾಸ್ತವತೆ ಏನೆನ್ನುವುದನ್ನು ನಿಮ್ಮ ಮುಂದಿಡುವಂಥ ಕೆಲಸಗಳಾಗ್ತಾ ಇದೆ. ಇವತ್ತು ರಾಷ್ಟ್ರೀಯ ಮಟ್ಟದಲ್ಲಿ ಧರ್ಮಸ್ಥಳದಂಥ ಒಂದು ಕ್ಷೇತ್ರದ ಬಗ್ಗೆ ಇವತ್ತೊಂದು ಅಪಸ್ವರವನ್ನು ಎಬ್ಬಿಸುವಂಥ ಮತ್ತು ಇಲ್ಲಿ ನಡೆದಿದೆ ಅನ್ನಲಾದಂಥ ಅಸಹಜ ಸಾವುಗಳನ್ನು ಕೊಲೆ ಅಥವಾ ಅದು ಇನ್ಯಾವುದೋ ಕಾರಣಕ್ಕೆ ನಡೆದಿದೆ, ಭೂಮಾಫಿಯಾ ಅನ್ನುವ ರೀತಿಯಲ್ಲಿ ಇವತ್ತು ರಾಷ್ಟ್ರೀಯ ಮಟ್ಟದಲ್ಲಿ ಬಿಂಬಿಸುವಂಥ ಈ ಹೊತ್ತಿನಲ್ಲಿ ನಮ್ಮ ಜೊತೆಗೆ ಒಬ್ಬರಿದ್ದಾರೆ. ಧರ್ಮಸ್ಥಳ ಗ್ರಾಮದಲ್ಲಿ ಇವತ್ತಿನ ಗ್ರಾಮ ಪಂಚಾಯತ್ ನಾವು ಯಾವುದನ್ನು ಕರೀತಾ ಇದ್ದೇವೋ ಅಂತಹ ಮಂಡಲ ಪಂಚಾಯತ್ ಯಾವಾಗ ಆರಂಭ ಆಯಿತು ಅಂದರೆ 82 87ನ ಆ ಕಾಲಘಟ್ಟದಲ್ಲಿ, ಆ ಕಾಲಘಟ್ಟದಿಂದ ನಂತರ ಮೊದಲ ಅಧ್ಯಕ್ಷರಾಗಿ, ಅದರ ಮೊದಲ ಪ್ರಧಾನರು ಅಂತ ಕರೀತಾ ಇದ್ರು ಆಗ, ಮಂಡಲ ಪ್ರಧಾನರು ಅಂತ.
87.
ಆ ಮಂಡಲ ಪ್ರಧಾನರಾಗಿದ್ದಂಥ ಸುಂದರ ಗೌಡರು ನಮ್ಮ ಜೊತೆಗಿದ್ದಾರೆ. ಸುಂದರ ಗೌಡರ ಹತ್ರ ಅಂದಿನ ಸ್ಥಿತಿಗತಿಗಳೇನು, ಆಗ ಯಾವ ರೀತಿಯಾಗಿತ್ತು, ಬನ್ನಿ ಮಾತಾಡ್ಸೋಣ. ಗೌಡ್ರೆ ನಮಸ್ಕಾರ, ಹೇಗಿದ್ದೀರಿ?
ನಮಸ್ತೆ, ಆರಾಮ.
ತಾವು ಇಲ್ಲಿನ ಬಹುಶಃ ಮೊದಲ ಗ್ರಾಮ ಪಂಚಾಯತ್ ಅಥವಾ ಮೊದಲ ಪಂಚಾಯತ್, ಮೊದಲ ಮಂಡಲ ಪಂಚಾಯತ್ ಅದರ ಅಧ್ಯಕ್ಷರಾಗಿ, ಪ್ರಧಾನ ಅಂದರೆ ಅಧ್ಯಕ್ಷ ಆಗಿದ್ದಂಥವರು.
ಮೊದಲ ಮಂಡಲ ಪಂಚಾಯತ್. ಹೌದು, ಪ್ರಧಾನ ಆಗಿದೆ. ಹೌದು,
ಇವತ್ತು ಧರ್ಮಸ್ಥಳ ಗ್ರಾಮದ ಬಗ್ಗೆ ಒಂದು ದೊಡ್ಡ ಒಂದು ಅಪಸ್ವರ, ಒಂದು ಕಳಂಕ ಅಂತಾನೆ ಹೇಳ್ಬೋದು ಅನ್ನುವ ರೀತಿಯಲ್ಲಿ ಇವತ್ತು ಎದ್ದಿದೆ.
ಸರಿ, ಹೌದು,
ಇಲ್ಲಿ ಅಸಹಜ ಸಾವುಗಳು, ನೇತ್ರಾವತಿಯಲ್ಲಿ ಹೆಣಗಳು ತೇಲಿ ಹೋಗುವಂಥದ್ದಂತೆ, ಈ ಥರದ ಮಾತುಗಳನ್ನೆಲ್ಲ ಕೇಳುತ್ತಾ ಇದ್ದೇವೆ.
ಹ್ಞೂ ಹ್ಞೂ
ಯಾರೋ ಒಬ್ಬ ವ್ಯಕ್ತಿ ಬಂದಿದ್ದಾನೆ, ಆ ವ್ಯಕ್ತಿ ಬಂದು ಇಲ್ಲಿ ಈ ಸುಮಾರು ಬುರುಡೆಗಳನ್ನು ನಾನು ಹೂತಿಟ್ಟಿದ್ದೇನೆ, ಬುರುಡೆಗಳನ್ನು ಹೊರತೆಗಿತೇನೆ, ಮಾತ್ರ ಅಲ್ಲ ಒಂದು ಬುರುಡೆಯನ್ನು ಹಿಡ್ಕೊಂಡು ಕೋರ್ಟಿಗೆ ಬಂದಿದ್ದಾನೆ.
ಹ್ಞೂ ಹೌದು,
ಇಲ್ಲಿ ಸಾಕಷ್ಟು ಹೆಣ್ಣು ಮಕ್ಕಳ ಅತ್ಯಾಚಾರ ಆಗಿದೆ, ಅವರನ್ನೆಲ್ಲ ಹೂತಿಟ್ಟಿದ್ದೇವೆ ಅನ್ನುವಂಥ ಒಂದು ಅಪವಾದ ಮತ್ತು ಒಂದು ಅಪಸ್ವರ ಕೇಳ್ತಾ ಉಂಟು.
ಹ್ಞೂ ಸರಿ.
ಏನು ಹೇಳ್ತೀರಿ ಇದರ ಬಗ್ಗೆ?
ನನ್ನ ಅನುಭವದಲ್ಲಿ ಅತ್ಯಾಚಾರಗಳು ಅಥವಾ ಮರ್ಡರ್, ಈ ಕೊಲೆಗಳೆಲ್ಲ ನನ್ನ ಅನುಭವದಲ್ಲಿ ಅಂಥದ್ದು ಆಗಲಿಲ್ಲ, ಅದು ಖಂಡಿತ. ನಾನು ಸಾಧಾರಣ ಇವತ್ತು ನಾನು ಮಂಡಲ ಪ್ರಧಾನ 35 ವರ್ಷ ಪ್ರಾಯದಲ್ಲಿ ಆಗಿದ್ದೇನೆ, 87 ವರ್ಷದಲ್ಲಿ, 87ನೇ ಇಸ್ವಿಯಲ್ಲಿ.
ಹ್ಮ್
ಇವತ್ತು ನನಗೆ 72 ವರ್ಷ ಪ್ರಾಯ. ಇವತ್ತಿನವರೆಗೆ ಇಲ್ಲಿ ಇದನ್ನು ನಾನು ನೋಡ್ತಾ ಬರ್ತಾ ಇದ್ದೇನೆ. ಯಾವುದೇ ಒಂದು ಮರ್ಡರ್ ಅಥವಾ ಅತ್ಯಾಚಾರಗಳು ಆದದ್ದನ್ನು ನಾನು ನನ್ನ ಗಮನಕ್ಕೂ ಬರಲಿಲ್ಲ, ನನ್ನದನ್ನು ತಿಳಿಯಲೂ ಇಲ್ಲ, ಅಂಥದ್ದು ಆಗಲಿಲ್ಲ ನನ್ನ ಒಂದು ಅನುಭವದಲ್ಲಿ.
ಹ್ಮ್ ಹ್ಮ್ ಹ್ಮ್
ಮತ್ತು ಕೆಲವೆಲ್ಲ ಆಗಿರ್ಬೋದು. ಯಾವುದು ಅಂತ ಹೇಳಿದರೆ, ಜಿಗುಪ್ಸೆ ಬಂದು ಜೀವನದಲ್ಲಿ ಇಲ್ಲಿ ಬಂದು ನೇತ್ರಾವತಿ ನದಿಯಲ್ಲಿ ಬಂದು ಸತ್ತರೆ ನನಗೆ ಮೋಕ್ಷ ಸಿಗ್ತದೆ.
ಹ್ಮ್ ಅಲ್ಲ, ಈಗ ಎಷ್ಟು 400 ಚಿಲ್ಲರ ಅಸಹಜ ಸಾವುಗಳು, ಅದ್ರಲ್ಲಿ 49 ಅನ್ಐಡೆಂಟಿಫೈಡ್ ಬಾಡಿಗಳಿದೆ ಅಂತ.
400 ಅಂತ ಯಾವ ಇಲ್ಲ, ಯಾವ ಲೆಕ್ಕಗಳು ಅಂತ ಹೇಳಲಿಕ್ಕೆ ನನಗೆ ಆಗೋದಿಲ್ಲ.
ಹ್ಮ್
ಅಷ್ಟು ಲೆಕ್ಕವನ್ನು ಇಟ್ಟುಕೊಳ್ಳಿಕ್ಕೆ ನಾವೊಂದು ಪಂಚಾಯತ್ ಆಡಳಿತ ನಾನೊಂದು 5 ವರ್ಷದಲ್ಲಿ ನಾನು ಮಾಡಿದ್ದೇನೆ. ಆ ನಂತರದ ಪಂಚಾಯತ್ಗಳನ್ನು ನೋಡಿದ್ದೇನೆ. ಈ 400-500 ಅದರಲ್ಲಿ ಇರಲಿಕ್ಕೂ ಇಲ್ಲ. ಅಸಹಜ ಸಾವು ಅಂತಲ್ಲ, ಒಂದು ಲೆಕ್ಕ ಇರ್ಬೋದು. ಅದು ಪಂಚಾಯತಿನಲ್ಲಿ ಅಥವಾ ಪೊಲೀಸ್ ಸ್ಟೇಷನ್ಗಳಲ್ಲಿ ಎಷ್ಟು ಅಂತ ಹೇಳುವಂಥದ್ದು ಒಂದು ಲೆಕ್ಕ ಇರ್ಬೋದು. ಮತ್ತು 400 ಅಸಹಜ ಸಾವು ಅಥವಾ ಸಾವಿರಾರು ಅದೆಲ್ಲ ಸುಳ್ಳು, ಅದನ್ನು ಯಾರೂ ಒಪ್ಪುವಂಥದ್ದಲ್ಲ.
ಸಾವಿರಾರು.
ಜನರು ಇವತ್ತೊಂದು ಇದನ್ನು ಬಿಂಬಿಸಲಿಕ್ಕೆ ಬೇಕಾಗಿ ಅವರ ಒಂದು ಸ್ವಾರ್ಥವನ್ನು ಏನಾದರೂ ಲಾಭವೋ ಮತ್ತೊಂದು ಏನು ಅದರಲ್ಲಿ ಏನು ಪಡ್ಕೊಳ್ತಾರೆ ಅಂತ ಗೊತ್ತಿಲ್ಲ, ಅದಕ್ಕೆ ಬೇಕಾಗಿ ಹೇಳ್ಬೋದು ಹೊರತು ಅಂಥದ್ದು ಖಂಡಿತ ಇಲ್ಲಿ ನಡೀಲಿಲ್ಲ.
ಹ್ಮ್ ಓಕೆ.
ಜೀವನದಲ್ಲಿ ಜಿಗುಪ್ಸೆ ಬಂದು ನಾನು ಕೆಲವು ನೋಡ್ತಾ ಇದ್ದೇನೆ ಧರ್ಮಸ್ಥಳದಲ್ಲಿ ಅಥವಾ ನೇತ್ರಾವತಿಯಲ್ಲಿ.
ಹ್ಮ್
ನಾನು ಕೂಡ ಒಂದು ಸಾಮಾನ್ಯ, ನನಗೆ ಬಹಳ ಸಂಪರ್ಕ ನೇತ್ರಾವತಿ ಸ್ನಾನಘಟ್ಟದ್ದು.
ಹ್ಮ್ ಹ್ಮ್
ನಾನು ದಿನಾಲೂ ಮೇಲೆ ಹೋಗುದಂತ ಉಂಟು. ಯಾವಾಗ ಇವತ್ತು ಒಂದು 50 ವರ್ಷದಲ್ಲಿ ಇಲ್ಲಿಂದ ನಮ್ಮೊಂದು ಫ್ರೆಂಡ್ ಇದ್ರಲ್ಲಿ, ನಮ್ಮ ಅಲ್ಲೊಂದು ಹೋಟ್ಲು, ಅಲ್ಲಿಗೆಲ್ಲ ಹೋಗುದು, ಅಲ್ಲಿ ಫ್ರೆಂಡ್ಗಳ ಹತ್ರ ಹೋಗಿ ಮಾತಾಡೋದು.
ಹ್ಮ್
ಒಂದು 50 ವರ್ಷದಲ್ಲಿ ಒಂದು ದಿನ ಬಿಡದೆ ಹೋಗಿದ್ದೇನೆ ನಾನು.
ಹ್ಮ್
ಅಲ್ಲಿ ನಾನು ನೋಡ್ತಾ ಇದ್ದೇನೆ, ಇಂಥದ್ದು ಮರ್ಡರ್ ಅಂತ ಹೇಳುವಂಥದ್ದು ನಮ್ಮ ಗಮನಕ್ಕೆ ಬರಲಿಲ್ಲ.
ಹ್ಮ್
ಅಥವಾ ಅತ್ಯಾಚಾರ ಆಗಿ ಏನಾದರೂ ಕೊಲೆ ಆಗಿದೆ, ತಗೊಂಡೋಗಿ ನದಿಗೆ ಹಾಕಿದ್ದಾರೆ ಅಂತ ಹೇಳುವಂಥದ್ದನ್ನು ನಾನು ನೋಡಲೂ ಇಲ್ಲ, ಅಂಥದ್ದು ಗಮನಕ್ಕೂ ಬರಲಿಲ್ಲ.
ಓಕೆ.
ಇಂಥದ್ದು ಎಷ್ಟೋ ಆಗಿದೆ. ಯಾವುದು ಹಗ್ಗ ತಗೊಳ್ಳೋದು, ಅಥವಾ ಎಲ್ಲಿಯಾದರೂ ರಸ್ತೆ ಬದಿಯಲ್ಲಿ ಬಸ್ ಸ್ಟ್ಯಾಂಡ್ಗಳಲ್ಲಿ ಬಿದ್ದು ಸಾಯುವುದು, ನದಿಯಲ್ಲಿ ಬಿದ್ದು ಸಾಯುವುದು, ಅದನ್ನು ನಾನು ತುಂಬ ನೋಡಿದ್ದೇನೆ.
ಹ್ಮ್
ಅದನ್ನು ಏನಾದರೂ ವ್ಯವಸ್ಥೆ ಆಗಬೇಕಲ್ಲ ಆವಾಗ ಇಲ್ಲಿ.
ಹ್ಮ್ ಅಲ್ಲ, ಹಾಗೆ ಯಾವ ರೀತಿ ಇತ್ತು, ಯಾವ ಸಿಸ್ಟಮ್ ಇತ್ತು ಇಲ್ಲಿ? ಸ್ಮಶಾನ ಇತ್ತ ಹೇಗೆ ಅಂತ ಆಗ?
ಆವಾಗ ನೋಡಿ, ಸ್ಮಶಾನ ನಾವು ಸಾಮಾನ್ಯ 90, 87ಕ್ಕೆ ನಮ್ಮ ಮಂಡಲ ಪಂಚಾಯತ್ ಅಸ್ತಿತ್ವಕ್ಕೆ ಬಂದದ್ದು.
ಹ್ಮ್
90, 92, 91ನೇ ಇಸ್ವಿಯಲ್ಲಿ
ಅಲ್ಲ, 2006ರಲ್ಲಿ ಸ್ಮಶಾನ ಅದು.
ಅದು ಮತ್ತೆ ಆವಾಗ ಸ್ಮಶಾನ ಇಲ್ಲ ಅಂತ ಹೇಳುವಂಥದ್ದು ನಮ್ಮ ಗಮನಕ್ಕೆ ಬಂತು.
ಹಾಂ
ಸ್ಮಶಾನ ಒಂದು ಆಗಬೇಕಂತ ಆಯಿತು. ಸಾಮಾನ್ಯ 92ರಲ್ಲಿ ನಾವೊಂದು ಜಾಗವನ್ನು ಕಾದಿರಿಸಿದ್ದೇವೆ.
ಹಾಂ, ಕಾಯ್ದಿರಿಸಿದ ಕೆಲಸ ಆಗಾಗಿದೆ,
ಕಾದಿರಿಸಿ ನಾವು, ಇದು ನನಗೆ ಸರಿ ನೆನಪುಂಟು. ಯಾವಂತ ಹೇಳಿದರೆ, ತಹಸೀಲ್ದಾರರ ಗಮನಕ್ಕೆ ಇದು ಅರ್ಜಿ ಹಾಕಿ ನಾವು ಧರ್ಮಸ್ಥಳದ ಒಂದು ಸ್ಮಶಾನ ಆಗಬೇಕು, ಇಂಥಲ್ಲಿ ಜಾಗ ಉಂಟು, ಸರ್ವೆ ನಂಬರ್ ಎಲ್ಲಿ ಉಂಟು ಅಂತ ಹೇಳಿ ನಮಗೆ ಯಾವ ಗೊತ್ತು ಮಾಡಬೇಕು ಅಂತ ಹೇಳಿ ನಾವು ಅರ್ಜಿ ಹಾಕಿದೆವು.
ಗೊತ್ತು ಮಾಡಬೇಕು.
ಅವರು ಬಂದು ಜಾಗವನ್ನೆಲ್ಲ ನೋಡಿ ಒಂದು ಸ್ಥಳವನ್ನು ತೋರಿಸಿದರು, ಇಂಥಲ್ಲಿ ಉಂಟು ಅಂತ ಹೇಳಿದರು. ಅದನ್ನು ನಾವು ನಮಗೆ ಕಾದಿರಿಸಿ ಕೊಡಬೇಕು ಅಂತ ಹೇಳಿದರು. ಅದನ್ನು ಪಂಚಾಯತಿಗೆ ಹ್ಯಾಂಡ್ ಓವರ್ ಮಾಡಿ ಕೊಟ್ಟರು ಕಾದಿರಿಸಿ.
ಹ್ಮ್
ಆನಂತರ ಮತ್ತೆಂದು ಪೀರಿಯಡ್ನಲ್ಲಿ ಆನಂತರ ಅದನ್ನು ಅಭಿವೃದ್ಧಿಗೆ, ನಮ್ಮ ಅವಧಿ ಮುಗೀತು 92ರಲ್ಲಿ.
ಹ್ಮ್ ಹ್ಮ್
ಆನಂತರ ಅದನ್ನು ಅಭಿವೃದ್ಧಿ ಮಾಡಿದರು. ಆ ನಂತರವೇ ಒಂದು ವೇಳೆ
ಓಕೆ. ಆಗ ನಿಮಗೆ ಯಾವ ರೀತಿಯಲ್ಲಿ ದಫನ ಕಾರ್ಯಗಳೆಲ್ಲ ಆಗ್ತಾ ಇತ್ತು? ಯಾವ ರೀತಿ ಆ ರೀತಿ ನೀವು ನಿಮ್ಮ ಟರ್ಮ್ ಇದ್ದಾಗ ಸಾವುಗಳೆಲ್ಲ ಆದರೆ ಏನು ಮಾಡ್ತಿದ್ರು ಅಂತ?
ಅವಾಗ, ಹೌದು, ಆವಾಗ ಏನು ಅಂತ ಹೇಳಿದರೆ, ಎಲ್ಲಿಯಾದರೂ ಸುಸೈಡ್ ಅಥವಾ ಏನಾದರೂ ಬಿದ್ದು ಸಾಯುವುದು, ಅಕಸ್ಮಾತ್ ಏನಾದರೂ ಮರಣ ಆಗಿದ್ದು ಅಥವಾ ಸಹಜ ಸಾವಾಗಿದ್ದು ಅಂಥದ್ದೇನಾದರೂ ಇದ್ದರೆ ಪೊಲೀಸ್ ಸ್ಟೇಷನ್ಗೆ ಈ ಮಾಹಿತಿಯನ್ನು ಕೊಡ್ತಿದ್ರು ಜನರು.
ಹ್ಮ್ ಆದ ಸಂದರ್ಭದಲ್ಲಿ
ಪೊಲೀಸಿನವರು ಹೋಗಿ ಅದನ್ನು ಸೂಸೈಡ್ ಅಥವಾ ಮರ್ಡರ್ ಅಂತ ಒಂದು ವೇಳೆ ಅವರಿಗೆ ಅಂತ ಒಂದು ಅನುಮಾನ ಬಂದರೆ ಅದನ್ನು ಡಾಕ್ಟರ್ ಅವರನ್ನು ಬೆಳ್ತಂಗಡಿಯಲ್ಲಿ ಇಲ್ಲಿ ತರಿಸಿ ಇಲ್ಲೇ ಪೋಸ್ಟ್ ಮಾರ್ಟಮ್ ಮಾಡಿಸ್ತಿದ್ರು. ಅಲ್ಲಿಗೆ ತಗೊಂಡು ಹೋಗ್ತಿರ್ಲಿಲ್ಲ.
ಹ್ಮ್
ಪೊಲೀಸರವರು ಇಲ್ಲಿಗೆ ತರ್ತಿದ್ರು. ಯಾಕಂದರೆ ವೆಹಿಕಲ್ ವ್ಯವಸ್ಥೆಗಳೆಲ್ಲ ಇಲ್ಲ ಅವಾಗ ಸರಿಯಾಗಿ. ಇಲ್ಲಿ ಪೋಸ್ಟ್ ಮಾರ್ಟಮ್ ಮಾಡೋದು, ಇಲ್ಲಿ ದಫನ ಮಾಡಿ ಅಂತ ಹೇಳೋದು. ಅದು ನಮ್ಮ ಪಂಚಾಯತಿನ ಗಮನಕ್ಕೆ ತರ್ತಿದ್ದರು. ಪಂಚಾಯತಿನವರು ನಾವು ಯಾರನ್ನಾದರೂ ಅಲ್ಲಿದ್ದವರನ್ನು ಹುಡುಕಿ ಏನಾದರೂ ಮಾಡು ಮಾರಾಯ, ಅದನ್ನೊಂದು ಒಗಿಬೇಕಲ್ಲ ಅಂತ ಹೇಳೋದು ನಾವು. ನಿರ್ದಿಷ್ಟ ಜನರು ಪರ್ಮನೆಂಟ್ ಅಂತ ಯಾರಿಲ್ಲ, ಕಸ ಗುಡಿಸೋರು ಅಥವಾ ಯಾರಾದರೂ ಇರ್ತಿದ್ರು, ಅವ್ರ ಹತ್ರ ಮಾಡ್ತಿತ್ತು. ಒಂದು 50ರಿಂದ 100, 150 ರೂಪಾಯಿವರೆಗೆ, ನನಗೆ ಸರಿ ನೆನಪು ಬರೋದಿಲ್ಲ ಈಗ. ಅಷ್ಟು ನಾವು ಪಂಚಾಯತಿಂದ ಬಿಲ್ ಮಾಡಿ ಕೊಡ್ತಿದ್ದೇವೆ ಅವರಿಗೆ.
ಹ್ಞೂ
ಅವ್ರು ಮಾಡ್ತಿದ್ರು ಕೆಲವು
ಹ್ಞೂ ಓಕೆ ಓಕೆ. ಅಂದರೆ ಈ ಥರದ ಆ ಥರದ ದೊಡ್ಡ ಹಣ, ದೊಡ್ಡ ಹಣ, ಆ ರೀತಿಯ ಒಂದು ವ್ಯವಸ್ಥೆಗಳು ಆಗ ಇದ್ದದ್ದು ಆಗ್ತಾ ಇತ್ತು.
ಅದೇ ಹಣಕ್ಕೆ. ಯಾವಾಗ ಅದು 50, 100 ಅಂತ ಹೇಳಿದರೆ ದೊಡ್ಡ ಹಣವೇ ಅದು. ಹೌದು ಹೌದು, ವ್ಯವಸ್ಥೆ ಆಗ್ತಾಯಿತ್ತು. ಅದು ಅಲ್ಲಲ್ಲಿ ಎಲ್ಲಿ ವ್ಯವಸ್ಥೆ ಒಳ್ಳೆಯದುಂಟು.
ಅಂದರೆ ನಿರ್ದಿಷ್ಟ ಜಾಗದಲ್ಲಿ ದಫನ ಆಗ್ತಿರ್ಲಿಲ್ಲ ಆಗ.
ಇಲ್ಲ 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 ಇಲ್ಲ,
ಹಾಗಾಗಿ ಇಲ್ಲಿ ಬೇರೆ ಬೇರೆ ಕಡೆಗಳಲ್ಲಿ,
ನಿರ್ದಿಷ್ಟ ಅಂತ ಜಾಗವೇ ಇಲ್ಲ, ಜಾಗವೇ ಇಲ್ಲ.
ಹಾಗಾಗಿ ಇಲ್ಲಿ ಧರ್ಮಸ್ಥಳ ಸುತ್ತಮುತ್ತ ಬೇರೆ ಬೇರೆ ಕಡೆಗಳಲ್ಲಿ ದಫನ ಮಾಡ್ತಿದ್ರು.
ದಫನ ಅಂದರೆ ಎಲ್ಲೆಲ್ಲಿ ತಗೊಂಡೋಗಿ ಮಾಡ್ತಿರ್ಲಿಲ್ಲ.
ಹಾಂ ಹ್ಞೂ ಅದಕ್ಕೆ ಹತ್ತಿರ, ಅದಕ್ಕೆ ಹತ್ತಿರ ಇರುವ ಜಾಗದಲ್ಲಿ ನಿಯರೆಸ್ಟ್
ಎಲ್ಲಿ ಸುಸೈಡ್ ಆಯಿತು, ಎಲ್ಲಿ ಅಥವಾ ಎಲ್ಲಿ ಬಾಡಿ ಸಿಕ್ಕಿತ್ತು, ಅಲ್ಲಿ ಎಲ್ಲಿ ಅನುಕೂಲ ಎಲ್ಲಿ ಉಂಟು ಅಲ್ಲಿ ಅಲ್ಲಿ ಮಾಡ್ತಿದ್ರು.
ಅಲ್ಲಿ ಮಾಡ್ತಿದ್ರು. ಓಕೆ. ಮತ್ತೆ ಈಗ ಇನ್ನೊಂದು, ಸಹಜವಾಗಿ ಈಗ ತಾವು ಅಲ್ಲಿಂದ ಇದ್ದೀರಿ, ಅಷ್ಟು ವರ್ಷದಿಂದ ಇಲ್ಲಿ ಇದ್ದೀರಿ. ಸಹಜವಾಗಿ ಇಲ್ಲಿನ ಬಗ್ಗೆ ಕೇಳ್ತಾ ಹೋದಾಗ ವೀರೇಂದ್ರ ಹೆಗ್ಗಡೆಯವರ ಬಗ್ಗೆ, ಅವರ ಸೋದರರ, ಅದರಲ್ಲೂ ಪ್ರಧಾನವಾಗಿ ಹರ್ಷೇಂದ್ರ ಕುಮಾರ್ ಅವರ ಬಗ್ಗೆ ಸಾಕಷ್ಟು ಆರೋಪಗಳಿದೆ. ಇಲ್ಲಿನ ಭೂಮಿಯನ್ನು ಕಬಳಿಸಿದರು, ಇಲ್ಲಿ ಆ ಕಾಲದಲ್ಲಿ ಅವರು ಏನು ಲ್ಯಾಂಡ್ ಲಾರ್ಡ್ಗಳ ರೀತಿಯಲ್ಲಿ ವರ್ತನೆ ಮಾಡ್ತಿದ್ರು, ಎಲ್ಲರಿಗೆ ಸ್ವಲ್ಪ ಸಮಸ್ಯೆ ಎಲ್ಲ ಮಾಡಿದ್ದಾರೆ ಅನ್ನುವಂಥ ಆರೋಪಗಳಿದೆ. ಆರೋಪಗಳನ್ನು ಮಾಡ್ತಾ ಇದ್ದಾರೆ ಈಗ, ಬೇರೆ ಬೇರೆ ರೀತಿಯಲ್ಲಿ ಮಾಡ್ತಾ ಇದ್ದಾರೆ. ತಾವು ಕಂಡ ಹಾಗೆ ಇಂಥದ್ದೆಲ್ಲ ಆಗಿದೆ ಇಲ್ಲಿ, ಹೇಗೆ ಏನು ಅಂತ, ಹೇಗೆ ವೀರೇಂದ್ರ ಹೆಗ್ಗಡೆ ಅವರು ಹೇಗೆ, ಹರ್ಷೇಂದ್ರ ಹೆಗ್ಗಡೆ ಅವರು ಹೇಗೆ ಜನ ಅಂತ?
ಅಂದರೆ ವೀರೇಂದ್ರ ಹೆಗ್ಗಡೆಯವರು ಅವರೊಂದು ದೇವತಾ ಮನುಷ್ಯ, ಅದರ ಬಗ್ಗೆ ಯಾರು ಹೇಳಲಿಕ್ಕಿಲ್ಲ. ಹರ್ಷೇಂದ್ರರು ಬಾಯಲ್ಲಿ ಮಾತ್ರ ಸ್ವಲ್ಪ ರಫ್, ಹೃದಯ ಒಳ್ಳೆಯದು. ಈ ನಾನು ತಿಳಿದದ್ರಲ್ಲಿ ಹೃದಯ ಒಳ್ಳೆಯ ಮನುಷ್ಯ. ಮತ್ತು ಅವರು ಸ್ವಲ್ಪ ಕೆಲವೆಲ್ಲ ಜೋರು ಅಂತ ಹೇಳ್ತಾರೆ. ಯಾರಿಗೆ ಅಂತ ಹೇಳಿದರೆ ಹೊರಗಿನವರಿಗೆ ರಫ್ ಅಲ್ಲ ಅವರು, ಅಲ್ಲಿಯ ಒಳಗಿನ ಒಂದು ಸಂಸ್ಥೆಗೆ ಅವರ ಸ್ಟಾಫುಗಳಿಗೆಲ್ಲ ಸ್ವಲ್ಪ ಜೋರು ಅಂತ ಕಾಣ್ತಿತ್ತು.
ಹ್ಞೂ
ಈಗ ನಾನು ಬಹಳ ಹತ್ತಿರದ ಒಡನಾಡಿಯಾಗಿದ್ದೆ ಅವರಲ್ಲಿ. ಅಂಥದ್ದು ಯಾವುದೇ ಗುಣ ಅವರಲ್ಲಿಲ್ಲ. ಏನಿದ್ದರೂ ಮುಚ್ಚು ಇದು ನೇರ ಇದರಲ್ಲಿ ಒಳ್ಳೆ ಮನಸ್ಸಿನಲ್ಲಿ ಮಾತಾಡ್ತಾರೆ. ಹೀಗೀಗೆ ಆಯಿತು, ಏನಾಯಿತು, ಏನಾಗಬೇಕು ಅಂತ. ಕೆಲಸದವರು ಅಂತ ಹೇಳಿದರೆ ಅಷ್ಟು ಸಾವಿರಗಟ್ಟಲೆ ಜನರು ಕೆಲಸ ಮಾಡುವಾಗ ಅವರನ್ನೊಂದು ಕಂಟ್ರೋಲ್ ಮಾಡಬೇಕಾದ್ರೆ ನಾವು ನೀವು ಮಾತಾಡಿದಾಗೆ ಅವರಲ್ಲಿ ಮಾತಾಡಿದರೆ ಕೆಲಸ ಆ ಸಂಸ್ಥೆಯನ್ನು ನಡೆಸಲಿಕ್ಕೆ ಸಾಧ್ಯ ಇಲ್ಲ.
ಆಗೋದಿಲ್ಲ. ಹ್ಞೂ
ಆ ಸಂಸ್ಥೆಯನ್ನು ನಡೆಸಬೇಕಾದ್ರೆ ಸ್ವಲ್ಪ ಸ್ಟ್ರಿಕ್ಟ್ ಬೇಕು.
ಹ್ಞೂ
ಎಲ್ಲರೂ ಒಂದೇ ಥರ ಇರುವುದಿಲ್ಲ ಸಿಬ್ಬಂದಿಗಳು.
ಕರೆಕ್ಟ್.
ಎಲ್ಲ ಸಿಬ್ಬಂದಿಗಳು ಒಳ್ಳೆ ಒಂದೇ ಥರ ಇದ್ದರೆ ಅವರು ಕೂಡ ಹಾಗೆ ಇದ್ದರೆ ನಡ್ಕೊಂಡು ಹೋಗ್ತದೆ, ಹಾಗಿರ್ತದ.
ಹ್ಞೂ
ಇವತ್ತಲ್ಲ ಹೋಗಲು ಹಾಗೆ ಇವತ್ತಿಗೂ ಹಾಗೆ ಆ ಸಿಬ್ಬಂದಿಗಳು ಒಳ್ಳೆಯ ಇದರಲ್ಲಿ ಇರುವುದಿಲ್ಲ. ಅವರನ್ನು ಎಲ್ಲಿ ಇಡಬೇಕು ಅಲ್ಲಿ ಇಟ್ಟರೆ ಮಾತ್ರ ಕೆಲಸ ಆಗ್ತದೆ. ಅವರಿಗೆ ಮಾತ್ರ ಸ್ವಲ್ಪ ಸ್ಟ್ರಿಕ್ಟ್, ಸ್ವಲ್ಪ ಜೋರು ಅಂತ ಇವು ಹೊರತು ಬೇರೆ ಹೊರಗಿನವರಿಗೆ ನಿಜವಾಗಿ ಅಂಥದ್ದನ್ನು ನಾನು ನೋಡಲೇ ಇಲ್ಲ, ಅಂಥದ್ದನ್ನು ಗ್ರಹಿಸಲೂ ಇಲ್ಲ, ಅಂಥದ್ದು ಆಗಲೂ ಇಲ್ಲ.
ಅಲ್ಲ, ಅವರೇ ಸ್ವತಃ ಜೀಪಿನಲ್ಲಿ ಹೋಗಿ ಜಾಗಗಳಿಗೆಲ್ಲ ಬೇಲಿ ಹಾಕಿಸ್ತಾ ಇದ್ರು, ಮತ್ತೆ ಇದು ಆಕ್ಸಿಡೆಂಟ್ ಮಾಡ್ಲಿಕ್ಕೆ ಹೇಳ್ತಿದ್ರು, ಕೊಲೆ ಮಾಡಿಸ್ತಾ ಇದ್ರು, ಈ ಥರ ಎಲ್ಲ ಅವರ ಮೇಲೆ ಇದೆ.
ಅವರು ಸ್ವತಃ 100ಕ್ಕೆ 100ಕ್ಕೆ 100 ಸುಳ್ಳು ಅದು. ಹರ್ಷೇಂದ್ರರು ವೆಹಿಕಲ್ನಲ್ಲಿ ಹೋಗುವಾಗ ಇನ್ನೊಬ್ಬನಿಗೆ ತಾಗಿಸ್ಲಿಕ್ಕೆ ಹೋದರು, ಅಥವಾ ಅವರು ನಿಂತು ಹೋಗಿ ಬೇಲಿ ಹಾಕಿದರು, ಅಥವಾ ಬೆಂಕಿ ಕೊಟ್ಟರು, ಅಂಥದ್ದು 100ಕ್ಕೆ 100 ಸುಳ್ಳು, ಅಂಥದ್ದು ನಡೀಲಿಲ್ಲ.
ಬೆಂಕಿ ಕೊಟ್ಟರು. ಅಲ್ಲ, ಈಗ ನೀವು ಇಲ್ಲಿ ನಿಮಗೆ ಜಾಗ ಉಂಟು, ಇಲ್ಲಿ ತೋಟ ಉಂಟು, ನಿಮಗೆ ಕೃಷಿ ಉಂಟು, ನೀವು ಮಾಡಿಕೊಂಡು ಬದುಕಿಕೊಂಡು ಬರ್ತಾ ಇದ್ದೀರಿ, ಎಷ್ಟೋ ವರ್ಷದಿಂದ ಇಲ್ಲಿ ಇದ್ದೀರಿ.
ಹ್ಞೂ ಹೌದು ಹೌದು ಹ್ಞೂ ಹೌದು.
ನಿಮ್ಮ ಹತ್ರ ಏನಾದರೂ ಬಿಡಬೇಕು, ಜಾಗ ಕೊಡಬೇಕು ಅಂತ?
ಇಲ್ಲಪ್ಪ, ಅಂಥದ್ದೇನು ಅವರ ಗಮನದಿಂದ ನಮ್ಮ ಗಮನಕ್ಕೆ ಬರಲಿಲ್ಲ. ನಾವು
ಅಲ್ಲ, ಬೇರೆ ಬೇರೆ ಇಲ್ಲಿ ಯಾರಿಗಾದರೂ ಹೇಳಿದ್ದು ಆ ಥರ ಬಿಟ್ಟು ಹೋಗಬೇಕು ಅಂತ?
ಇಲ್ಲ, ಅಲ್ಲ, ಅಂಥದ್ದಿಲ್ಲ. ನೋಡಿ, ಅಲ್ಲಿ ಈ ಭೂಮಿಗೆ ಸಂಬಂಧಪಟ್ಟದ್ದನ್ನು ವ್ಯವಹಾರ ನೋಡಿಕೊಳ್ಳುವವರು ಇದ್ದಾರೆ, ಅವರ ಕೈ ಕೆಳಗಿದ್ದವರು.
ಹ್ಞೂ ಹ್ಞೂ
ಅವರು ಹೇಳಿಯೋ ಅವರು ಹೇಳದೆಯೋ ಹೋಗಿ ಜಾಗ ಕೊಡ್ತೀರಾ, ನೀವು ಕೊಡದಿದ್ದರೆ ನಮ್ಮ ಕ್ಷೇತ್ರಕ್ಕೆ ಬೇಕು ಅಂತ ಕೇಳಿರ್ಬೋದು. ಅವರು ಕೇಳಿದ್ದನ್ನು ಅವರು ಕೇಳಿ ವ್ಯವಹಾರ ಮಾಡಿರ್ಬೋದು ಹೊರತು ಬಲಾತ್ಕಾರ ಮಾಡಿ ಅಂಥದ್ದು ಮಾಡಿದ್ದು ನನ್ನ ಗಮನಕ್ಕೆ ಬರಲಿಲ್ಲ.
ಹ್ಞೂ ಎಲ್ಲೂ ಇಲ್ಲ,
ಇಲ್ಲ ಇಲ್ಲ ಇಲ್ಲ, ಬಲಾತ್ಕಾರ ಮಾಡಿದ್ದು ಗೊತ್ತಿಲ್ಲ.
ಕರಾರುವಕ್ಕಾಗಿ ಹೇಳ್ತೀರಿ.
ಖಂಡಿತ ಖಂಡಿತ ಖಂಡಿತ.
ಓಕೆ. ಇನ್ನೊಂದು ಪ್ರಮುಖವಾದ ಸಂಗತಿ, ಈ ಕ್ಷೇತ್ರದ ಇವತ್ತು ಕೋಟ್ಯಾಂತರ ಮಂದಿಗೆ ಧರ್ಮಸ್ಥಳ ಅಂತ ಹೇಳಿದರೆ ಒಂದು ನಂಬಿಕೆ, ಕೋಟ್ಯಾಂತರ ಜನಕ್ಕೆ ಧರ್ಮಸ್ಥಳ ಅಂತ ಹೇಳಿದರೆ ಒಂದು ಉದ್ಯೋಗದ ಕೇಂದ್ರ, ಲಕ್ಷಾಂತರ ಮಂದಿಗೆ ಧರ್ಮಸ್ಥಳ ಅಂತ ಹೇಳಿದರೆ ಶಿಕ್ಷಣ ಪಡೆಯುವಂಥ ಕೇಂದ್ರ, ಇನ್ನು ಸಾವಿರಾರು ಮಂದಿಗೆ ಧರ್ಮಸ್ಥಳ ಏನು ಅಂತ ಕೇಳಿದರೆ ಅದು ಬೇರೆ ಬೇರೆ ರೀತಿಯಲ್ಲಿ ಅವರ ಬದುಕಿಗೆ ಒಂದು ಉಪಕಾರಿಯಾಗಿರುವಂಥ ಕ್ಷೇತ್ರ.
ಹೌದು. ಹ್ಞೂ ಹೌದು
ಇವತ್ತು ಇಂಥ ಕ್ಷೇತ್ರದ ಬಗ್ಗೆ ಹೀಗೆ ಮಾತಾಡ್ತಾ ಇದ್ದಾರೆ, ಇಂಥ ಒಂದು ಆರೋಪಗಳು ಬರ್ತಾ ಇದೆ.
ಹೌದು.
ಯಾಕೆ ಈ ಥರ ಮಾತಾಡ್ತಾ ಇದ್ದಾರೆ, ಯಾಕೆ ಬರ್ತಿದೆ ಅಂತ ನಮಗೆ ಅನಿಸ್ತದೆ?
ಇದು ಈಗ ನಮ್ಮ ತಾಲೂಕಿನಲ್ಲಿ ಮಾತ್ರ ಅಲ್ಲ, ಜಿಲ್ಲೆಯಲ್ಲಿ ಅಥವಾ ರಾಜ್ಯದಲ್ಲಿ, ಅಂತಾರಾಷ್ಟ್ರದಲ್ಲಿಯೂ ಸಮೇತ ಈಗ ಇದೆಲ್ಲ ಆರೋಪಗಳು, ಅಪಪ್ರಚಾರಗಳು ಬರ್ತಾ ಇದ್ದಾವೆ.
ರಾಷ್ಟ್ರದಲ್ಲಿ ಧರ್ಮಸ್ಥಳ
ಇವತ್ತು ನಾನು ತಿಳಿದದ್ರಲ್ಲಿ ಹಣ ಮಾಡುವಂಥ ಒಂದು ದಂಧೆ ಇದು 100ಕ್ಕೆ 100 ನನ್ನೊಂದು ಅಭಿಪ್ರಾಯ. ಒಂದು ಒಳ್ಳೆಯ ಇದನ್ನು ಕ್ಷೇತ್ರವನ್ನಾಗಲಿ ಅಥವಾ ಒಳ್ಳೆಯದರಲ್ಲಿ ಯಾವುದು ನಡೀತಾ ಉಂಟು ಅವರ ಮೇಲೆ ಆರೋಪಗಳನ್ನು ಹಾಕಿದರೆ ಜನರು ನಂಬ್ತಾರೆ, ಅಥವಾ ಏನಾದರೂ ಬೇಡದನ್ನು ಹೇಳಿದ ಕೂಡಲೇ ನಮಗೆ ಒಂದು ದಾರಿ ಆಗ್ತದೆ. ಮತ್ತು ಇವರು ಏನಂತ ಹೇಳಿದರೆ, ಬಾ ಮಾರಾಯ ನೀನು ಸ್ವಲ್ಪ ಸುಮ್ಮನೆ ಕೂತ್ಕ ಅಂಥೇಳಿ ಏನಾದರೂ ಕೊಟ್ಟು ಅವ್ರು ಕೊಡ್ಬೋದು ಅಂತ ಹೇಳುವ ದೃಷ್ಟಿಯಲ್ಲಿ ಅವರು ನನ್ನ ಅನುಭವದಲ್ಲಿ ಮಾಡ್ಯಾರು ಅಂತ ಹೇಳುವಂಥದ್ದು.
ಕೊಡ್ಬೋದು.
ಮತ್ತು ಇವರು ಹಾಗೆ ಕೊಡಲಿಕ್ಕೆ ಹೋಗೋದಿಲ್ಲ. ಯಾಕೆ ಕೊಡೋದಿಲ್ಲ? ತಪ್ಪು ಮಾಡಿದ್ರಲ್ಲೂ ಕೊಡೋದು.
ಓಕೆ.
ತಪ್ಪು ಮಾಡಿದ್ರಲ್ಲೂ ಕೊಡುವುದು, ಸರಿ ಮಾಡಿ ಮಾರ್ರೆ ನೀನು ಮಾತಾಡಬೇಡ ಅಂತ. ಇವರು ಅಂಥ ತಪ್ಪನ್ನು ಮಾಡಲಿಕ್ಕೆ ಹೋಗಲಿಲ್ಲ, ಅದರಿಂದಾಗಿ ಇವರು ಕೊಡಲಿಕ್ಕೆ ಹೋಗುದಿಲ್ಲ. ಒಂದು ವೇಳೆ ಕೊಟ್ಟಿತ್ತು, ಸುಮ್ಮನೆ ಇರು ಮಾರಾಯ, ಮರ್ಯಾದೆ ಬೇಕಾದರೂ ಸುಮ್ಮನೆ ಇರು ಅಂತ ಹೇಳಿದರೆ ಮತ್ತೆ ಪುನಃ ಅವರು ಅದನ್ನೇ ಹಿಡ್ಕೊಳ್ಳೋದು, ಮತ್ತೆ ಸುಲಿಗೆಯೇ ಮಾಡೋದು. ಅಲ್ಲ, ನನ್ನ ಅನುಭವ ಹೇಳುದು ನಾನು, ಮತ್ತೆ ಸುಲಿಗೆಯೇ ಮಾಡೋದು. ಇದು ನಿಜವಾಗಿ ಇವರ ಹೆಸರನ್ನು ಹಾಳು ಮಾಡಬೇಕು. ಜೈನರು ಆಡಳಿತ ಮಾಡುವಂಥ ಒಂದು ದೇವಸ್ಥಾನವನ್ನು ಹಾಳು ಮಾಡಿ ಹಿಂದೂಗಳಿಗೆ ಕೊಡಬೇಕು, ಕೊಡಲಿಕ್ಕೆ ಆಗುವುದಿಲ್ಲ. ಅದು ಅವರ ಸ್ವಂತ ದೇವಸ್ಥಾನ, ಅವರ ಮನೆದ್ದು. ಅದನ್ನು ಹಾಗೆ ಮಾಡುವಂತ ಹೇಳುವಂಥದ್ದು ಒಂದು ಅವರ ಇದು ಉಂಟು ಹೊರತು, ಅದು ಅಲ್ಲದೆ ಅವರ ಉದ್ದೇಶ ಹಣ ಮಾಡುವಂಥದ್ದು, ದೊಡ್ಡ ಉದ್ದೇಶ, ದುರುದ್ದೇಶ 100ಕ್ಕೆ 100.
ಓಕೆ, ದುರುದ್ದೇಶ ಅಂತ ಹೇಳ್ತೀರಿ. ಓಕೆ ಓಕೆ
ನನ್ನ ಅನುಭವದಲ್ಲಿ ನಾನು ಹೇಳುವುದು ಅದು.
ಓಕೆ ಓಕೆ ಒಟ್ಟಿನಲ್ಲಿ ಇದಕ್ಕೆಲ್ಲ ಕೊನೆ ಯಾವಾಗ ಅಂತ ಅನಿಸ್ತದೆ ನಿಮಗೆ?
ಕೊನೆ ಯಾವಾಗ ಅಂತ ಹೇಳೋದು ಮಂಜುನಾಥ ಸ್ವಾಮಿಯೇ ಅದಕ್ಕೆ ಉತ್ತರ ಕೊಡಬೇಕು ಹೊರತು ನನಗೆ ಎಂಥದ್ದು ಅದಕ್ಕೆ ಹೇಳಲಿಕ್ಕೆ ಬರೋದಿಲ್ಲ. ಮತ್ತು ಯಾಕೆ ಮಂಜುನಾಥ ಸ್ವಾಮಿ ಈಗ ಸುಮ್ಮನೆ ಕೂತಿದ್ದಾರೆ ಅಂತಲೂ ಗೊತ್ತಾಗೋದಿಲ್ಲ. ಅದು ಇಷ್ಟು ಸಮಯ ಯಾಕೆ ಸುಮ್ಮನೆ ಕೂತಿದ್ದಾರೆ ಅಂತಲೂ ಗೊತ್ತಾಗೋದಿಲ್ಲ.
ಇಷ್ಟು ಸಮಯ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.